ಮದುವೆಯನ್ನೇ ಬಿಸ್ನೆಸ್ ಮಾಡಿಕೊಂಡು ಹತ್ತಾರು ಯುವಕರನ್ನ ಮದುವೆಯಾಗಿ ಮದುವೆಯಾದ 2-3 ದಿನಕ್ಕೆ ಹಣ ಚಿನ್ನಾಭರಣ ದೋಚಿ ಮನೆಯಿಂದ ಎಸ್ಕೇಪ್ ಆಗ್ತಿದ್ದ ಸುಂದರ ಕಿಲಾಡಿ ಯುವತಿಯನ್ನ ಕೊನೆಗೂ ಪೊಲೀಸರು ಬಂಧಿಸಿದ್ದಾರೆ. ಈಕೆಯನ್ನ ನೋಡಿ, ಹೆಸರು ಕಾಜಲ್. ಇವಳ ಸೌಂದರ್ಯವೇ ಇವಳಿಗೆ ಬಂಡವಾಳ. ಕೈಯಲ್ಲಿ ಮೆಹಂದಿ ರಂಗು ಇನ್ನೂ ಮಾಸಿಲ್ಲ. ಆದ್ರೆ ಇದು ಮದುವೆ ಗುರುತಲ್ಲ, ಬದಲಿಗೆ ಮದುವೆ ಹೆಸರಿನಲ್ಲಿ ವಾರ 10 ದಿನಗಳ ಹಿಂದಷ್ಟೇ ಮತ್ತಾರೋ ಯುವಕನನ್ನ ಮದುವೆಯಾಗಿ ಯಾಮಾರಿಸಿರೋ ಗುರುತು. ಹೀಗೆ ಈ ಚಾಲಾಕಿ ಹೆಣ್ಣು 10 ಹಲವು ಯುವಕರಿಗೆ ಪಂಗನಾಮ ಹಾಕಿದ್ದಾಳೆ. ಒಂದು ವರ್ಷದಿಂದ ಪೊಲೀಸರಿಗೂ ಸಿಕ್ಕಿ ಬೀಳದೆ ಮದುವೆ ಡ್ರಾಮಾ ಮುಂದುವರಿಸಿದ್ದಾಳೆ. ಕೊನೆಗೂ ರಾಜಸ್ಥಾನ ಪೊಲೀಸರು ಈಕೆಯನ್ನ ಬಂಧಿಸಿದ್ದಾರೆ. ಈಕೆ ಮೂಲತಃ ಉತ್ತರ ಪ್ರದೇಶದವಳು. ತನ್ನ ತಂದೆ, ತಾಯಿ ಹಾಗೂ ತಂಗಿ ಜೊತೆ ಸೇರಿ ಮದುವೆಯ ನಾಟಕವಾಡ್ತಿದ್ದಳು. ಮದುವೆಯಾಗಿ ವಂಚಿಸುವುದೇ ಈ ಇಡೀ ಕುಟುಂಬದ ಕುಲಕಸುಬು. ಉತ್ತರ ಪ್ರದೇಶ, ರಾಜಸ್ಥಾನ, ಹರಿಯಾಣ ರಾಜ್ಯಗಳಲ್ಲಿ ಹತ್ತಾರು ಜನರಿಗೆ ಮದುವೆ ಹೆಸರಿನಲ್ಲಿ ಈಕೆ ವಂಚಿಸಿದ್ದಾಳೆ. ಹೆಣ್ಣು ಸಿಗದ, ಮದುವೆಗೆ ಹುಡುಗಿಯನ್ನ ಹುಡುಕಿ ಹುಡುಕಿ ಸಿಗದೆ ಸುಸ್ತಾದ, ಹೆಣ್ಣು ಕೊಟ್ರೆ ಸಾಕು ಎಷ್ಟು ಬೇಕಾದ್ರೂ ಹಣ ನಾವೇ ಕೊಡ್ತೀವಿ ಅಂತ ತಯಾರಿರೋರನ್ನೇ ಟಾರ್ಗೆಟ್ ಮಾಡ್ತಿದ್ದ ಈ ಕುಟುಂಬ ಮದುವೆಯ ಬೃಹನ್ ನಾಟಕವನ್ನೇ ರಚಿಸ್ತಿತ್ತು. ಹುಡುಗನ ಕಡೆಯಿಂದ 10ರಿಂದ 15 ಲಕ್ಷದವರೆಗೂ ಹಣ ಪಡೆದು ಮದುವೆ ಮಾಡಲಾಗ್ತಿತ್ತು. ಆಮೇಲೆ ಈಕೆ ಆ ಮನೆಯ ಮತ್ತಷ್ಟು ಹಣ ಚಿನ್ನಾಭರಣ ದೋಚಿ ಪರಾರಿಯಾಗ್ತಿದ್ದಳು. ಈ ಕುಟುಂಬ ಇದೇ ರೀತಿ ರಾಜಸ್ಥಾನದ ರೈತ ಕುಟುಂಬವೊಂದನ್ನ ನಂಬಿಸಿ ಆತನ ಇಬ್ಬರು ಗಂಡು ಮಕ್ಕಳಿಗೆ ತಮ್ಮಿಬ್ಬರು ಹೆಣ್ಣು ಮಕ್ಕಳನ್ನ ಮೇ 21, 2024ರಂದು ಮದುವೆ ಮಾಡಿಕೊಟ್ಟಿದ್ದರು. ಮದುವೆ ವೆಚ್ಚವಾಗಿ 11 ಲಕ್ಷ ರೂಪಾಯಿ ಕೂಡ ಪಡೆದುಕೊಂಡಿದ್ದರು. ಆದ್ರೆ ಎರಡೇ ದಿನಕ್ಕೆ ಈ ಅಕ್ಕ ತಂಗಿ ಮನೆಯಲ್ಲಿದ್ದ ಚಿನ್ನಾಭರಣ, ಕ್ಯಾಶ್, ಮದುವೆ ಉಡುಗೊರೆ ಹೊತ್ತಿಕೊಂಡು ಮನೆಯಿಂದಲೇ ಪರಾರಿಯಾಗಿದ್ರು. ತಾವು ಮೋಸ ಹೋಗಿರೋದು ತಿಳಿದ ಬಳಿಕ ಈ ಕುಟುಂಬ ಪೊಲೀಸರಿಗೆ ದೂರು ನೀಡಿತ್ತು. ಪೊಲೀಸರು ಕಾಜಳ್ಳ ತಂದೆ, ತಾಯಿ, ತಂಗಿಯನ್ನ ಬಂಧಿಸಿದ್ರು. ಆದ್ರೆ ಕಾಜಲ್ ಮಾತ್ರ ಸಿಕ್ಕಿ ಬಿದ್ದಿರಲಿಲ್ಲ. ವರ್ಷದಿಂದ ಪೊಲೀಸರು ಆಕೆಯ ಪತ್ತೆಗೆ ಬಲೆ ಬೀಸಿದ್ದರು. ಆದ್ರೆ ಕಾಜಲ್ ಮಾತ್ರ ತನ್ನ ಮದುವೆ ಮೋಸದ ಸಿನಿಮಾವನ್ನ ಮುಂದುವರೆಸಿದ್ಲು. ಹರಿಯಾಣಕ್ಕೆ ಪರಾರಿಯಾಗಿದ್ದ ಈಕೆ ಅಲ್ಲೂ ಮದುವೆಯಾಗಿ ಯುವಕರಿಗೆ ವಂಚಿಸಿದ್ದಾಳೆ. ಅದಕ್ಕೆ ಸಾಕ್ಷಿ ಅವಳ ಕೈಯಲ್ಲಿ ಇನ್ನೂ ಮಾಸಿರದ ಮೆಹಂದಿ ರಂಗು. ಅಂತೂ ಇಂತೂ ಈಕೆಯನ್ನ ಪೊಲೀಸರು ಇದೀಗ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದಾರೆ.